ಅಲ್ಲೇ ಆದಿ ಜೀವಜಾಲ, ಅಲ್ಲೇ ನಮ್ಮ ನಿಮ್ಮ ಮೂಲ. ಅಲ್ಲೇ ಉಗಮ, ಅಲ್ಲೇ ನಿಗಮ, ನಮ್ಮ ಜನುಮ ಅಲ್ಲೇ ಸುಗಮ. ಮೊದಲ ತೊದಲ ಕಲಿತ ತೀರ.
ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ರೈತ ಮಿತ್ರ ವರುಣ್. ಇವತ್ತಿನ ವಿಷಯ ಏನಂತಂದರೆ ವನ್ಯಜೀವಿ ಸಪ್ತಾಹದ ಬಗ್ಗೆ ಒಂದು ಮಾಹಿತಿ. ಏನಿದು ವನ್ಯಜೀವಿ ಸಪ್ತಾಹ ಅಂತ ನೋಡೋದಾದರೆ, ಇದು ಒಂದು ವನ್ಯಜೀವಿಗಳನ್ನು ಸಂರಕ್ಷಿಸಲು, ಪರಿಸರ ಮತ್ತು ಅರಣ್ಯವನ್ನು ಸಂರಕ್ಷಿಸಲು ಒಂದು ಜಾಗೃತಿಯ ಅಭಿಯಾನ ಇದಾಗಿದೆ. ಇದು 1952ರಲ್ಲಿ ಒಂದು ಸಮಿತಿ ರಚನೆ ಆಗುತ್ತೆ ಅರಣ್ಯವನ್ನು ಸಂರಕ್ಷಣೆ ಮಾಡಬೇಕಂತ. ತದನಂತರದಲ್ಲಿ 1957ರಿಂದ ಈ ಒಂದು ವನ್ಯಜೀವಿ ಸಂರಕ್ಷಣಾ ಅಭಿಯಾನ ಆರಂಭ ಆಗುತ್ತೆ. ವನ್ಯಜೀವಿ ಸಪ್ತಾಹ ಅಂತ ಏನು ಕರಿತೀವಿ ಅದು. ಈ ಒಂದು ಅಕ್ಟೋಬರ್ 2ರಿಂದ ಅಕ್ಟೋಬರ್ 8ರವರೆಗೆ ಈ ಒಂದು ವನ್ಯಜೀವಿ ಸಪ್ತಾಹವನ್ನು ಹಮ್ಮಿಕೊಳ್ಳಲಾಗುತ್ತೆ. ಏನಿದು ವನ್ಯಜೀವಿ, ಅರಣ್ಯ, ಪರಿಸರ ಅಂತ ಅಂದರೆ, ನಮಗೆ ಪ್ರಕೃತಿದತ್ತವಾಗಿ ಬಂದಂತಹ ಕೊಡುಗೆ ವನ್ಯಜೀವಿಗಳು ಹಾಗೂ ಅರಣ್ಯ. ಈ ಅರಣ್ಯ ಮತ್ತು ವನ್ಯಜೀವಿಗಳನ್ನು ರಕ್ಷಿಸುವುದು ತುಂಬ ಅತ್ಯಗತ್ಯವಾಗಿದೆ. ಯಾಕಂತಂದರೆ ಒಂದು ಆಹಾರ ಸರಪಳಿ ಇರ್ಬೋದು ಅಥವಾ ಒಂದು ಜೈವ ವೈವಿಧ್ಯತೆ ಇರ್ಬೋದು, ಇದನ್ನೆಲ್ಲ ಉಳಿಸ್ಕೊಂಡು ಹೋಗುವಂಥದ್ದು ನಮ್ಮ ಕರ್ತವ್ಯ. ಏನಕ್ಕಂತ ಅಂದರೆ, ನಾವು ಒಂದು ಆಹಾರ ಸರಪಳಿಯನ್ನು ನೋಡ್ತಾ ಹೋದರೆ ಯಾವುದೇ ಒಂದು ವನ್ಯಜೀವಿ ಇಲ್ಲ ಅಂತ ಅಂದ್ರೂ ಕೂಡ ಒಂದು ಸಂಕಷ್ಟಕ್ಕೆ ಸಿಲುಕ್ಬಿಡ್ತೀವಿ, ಪ್ರಕೃತಿ ವಿಕೋಪಕ್ಕೆ ತುತ್ತಾಗ್ತೀವಿ. ಈಗ ಹೆಂಗೆ ಅಂತ ನೋಡೋದಾದರೆ, ಒಂದು ಕಾನ್ಸೆಪ್ಟ್ ಇತ್ತು, ಹುಲಿಗಳಿದ್ರೆ ಮಳೆ ಅಂತ. ಈಗ ಏನಂದರೆ, ಹುಲಿಗೆ ಆಹಾರ ಜಿಂಕೆ, ವನ್ಯಜೀವಿಗಳಲ್ಲಿ ಜಿಂಕೆ ಹುಲಿಯ ಆಹಾರ ಆಗುತ್ತೆ. ಬರೀ ಜಿಂಕೆಗಳ ಸಂತತಿನೇ ಹೆಚ್ಚುತ್ತಾ ಹೋಗಿದ್ರೆ ಏನಾಗ್ತಿತ್ತು, ಈ ಹಸಿರು ಅಂದರೆ ವಾತಾವರಣದಲ್ಲಿರ್ತಕ್ಕಂಥ ಹಸಿರು ಸಸ್ಯಗಳಿರ್ಬೋದು ಅಥವಾ ಮರ ಗಿಡಗಳನ್ನೆಲ್ಲ ತಿಂದ್ಬಿಟ್ಟು ಅದು ಬದುಕ್ತಾ ಇತ್ತು. ಈಗ ಅದನ್ನು ಮ್ಯಾನೇಜ್ ಮಾಡಲಿಕ್ಕೆ ಈ ಒಂದು ಹುಲಿ ಬಂದ್ಬಿಟ್ಟು ಅದನ್ನು ತನ್ನ ಆಹಾರವನ್ನಾಗಿ ಮಾಡ್ಕೊಂತು. ಅದರಿಂದ ಒಂದು ಸಮತೋಲನ ಉಂಟಾಯಿತು. ಸಮತೋಲನ ಉಂಟಾದಾಗ ಮಳೆ ಬೆಳೆ ಎಲ್ಲ ಚೆನ್ನಾಗಿ ಆಗ್ತಾ ಹೋಗುತ್ತೆ. ಹಂಗೇನೆ ವನ್ಯಜೀವಿಗಳು ಪರಿಸರಕ್ಕೆ ತುಂಬ ಅತ್ಯಗತ್ಯವಾದಂತಹದ್ದು. ಅದರಲ್ಲೂ ಕೂಡ ನಮ್ಮ ಇಡೀ ದೇಶದ ಅಥವಾ ಭೂಮಿಯ ಸಂಪತ್ತನ್ನು ನೋಡ್ತಾ ಹೋದರೆ ಅರಣ್ಯ ಸಂಪತ್ತು ಮತ್ತು ವನ್ಯಜೀವಿ ಸಂಪತ್ತು ತುಂಬ ಅತಿ ಮುಖ್ಯವಾದ ಪಾತ್ರವನ್ನು ವಹಿಸ್ತದೆ. ವನ್ಯಜೀವಿಗಳು ಮತ್ತು ಅರಣ್ಯ ಪ್ರದೇಶ ಎಲ್ಲಿರುತ್ತೆ ಅದು ಒಂದು ಶ್ರೀಮಂತವಾದ ಪ್ರದೇಶ. ಈಗ ನಮ್ಮ ಕರ್ನಾಟಕದಲ್ಲಿ ನೋಡ್ತಾ ಹೋದರೆ ನಾವು ಪಶ್ಚಿಮ ಘಟ್ಟಗಳನ್ನು ನೋಡ್ತೀವಿ. ಅದು ಜೈವ ವೈವಿಧ್ಯತೆಯ ಒಂದು.
ಹಾಟ್ಸ್ಪಾಟ್ ಅಂತ ಕರಿತೀವಿ. ಯಾಕಂತಂದರೆ ಅಲ್ಲಿ ನಿತ್ಯ ಹರಿದ್ವರ್ಣ ಕಾಡುಗಳಿದೆ. ಸೂರ್ಯ ಕಿರಣಗಳು ಕೂಡ ಭೂಮಿಯನ್ನು ತಲುಪಲ್ಲ, ಅಷ್ಟು ಅಗಾಧವಾದಂಥ ಒಂದು ಕಾಡುಗಳು ನಮ್ಮಲ್ಲಿ ಇದ್ದಾವೆ. ಅದನ್ನು ಸಂರಕ್ಷಣೆ ಮಾಡುವಂಥದ್ದು ನಮ್ಮ ಎಲ್ಲರ ಆದ್ಯ ಕರ್ತವ್ಯವಾಗೈತೆ. ಈಗ ಒಂದು ಜನರಲ್ಲಾಗಿ ಒಂದು ಇನ್ಫಾರ್ಮೇಷನ್ನ ತಿಳಿಬೇಕಂತ ಅಂದರೆ, ನಮ್ಮ ಭಾರತದಲ್ಲಿ ಸುಮಾರು 25ರಷ್ಟು ಭೂಭಾಗ ಅರಣ್ಯ ಒಂದು ಅಂದರೆ ಏನು ಒಂದು ಫಾರೆಸ್ಟ್ ಕವರ್ ಏರಿಯಾ ನಮ್ಮ ಭಾರತದಲ್ಲಿದೆ. ಅದೇ ರೀತಿ ನಾವು ಮುಖ್ಯವಾಗಿ ಪ್ರಾಣಿಗಳು, ವನ್ಯಜೀವಿಗಳನ್ನ ನೋಡ್ತಾ ಬಂದರೆ ಪ್ರಮುಖವಾಗಿ ತಗೊಳ್ಳೋದು ಒಂದು ಹುಲಿಗಳು ಮತ್ತು ಆನೆಗಳನ್ನು ನಾವು ಪ್ರಮುಖವಾಗಿ ತಗೊಳ್ತೀವಿ. ಸುಮಾರು ನಮ್ಮ ಭಾರತದಲ್ಲಿ ಆನೆಗಳ ಸಂಖ್ಯೆಯನ್ನು ನೋಡ್ತಾ ಹೋದರೆ 29,900 ಆನೆಗಳು ನಮ್ಮ ಭಾರತದಲ್ಲಿ ಕಾಣಿಸ್ಕೊಂಡಿದೆ. ಅದೇ ರೀತಿ ನಾವು ಹುಲಿಯ ಸಂಖ್ಯೆಯನ್ನು ನೋಡ್ತಾ ಹೋದರೆ 3,682 ಹುಲಿಗಳು ನಮ್ಮ ಭಾರತದಲ್ಲಿದೆ. ಅದೇ ರೀತಿ ಭಾರತದಲ್ಲಿ ಈ ಅಭಯಾರಣ್ಯಗಳನ್ನು ನೋಡ್ತಾ ಹೋದರೆ ಸುಮಾರು 573 ಅಭಯಾರಣ್ಯಗಳಿದೆ, ವನ್ಯಜೀವಿ ಸಂರಕ್ಷಣಾ ಅಭಯಾರಣ್ಯಗಳು, ಹಾಗೂ 58 ಹುಲಿ ಸಂರಕ್ಷಿತ ಪ್ರದೇಶಗಳಿದೆ. ಯಾಕಂತಂದರೆ ಅವು ನಮ್ಮ ಸಂಪತ್ತಲ್ವ, ಅದನ್ನೆಲ್ಲ ಸಂರಕ್ಷಣೆ ಮಾಡಬೇಕಂತ ಸುಮಾರು ಈ ರೀತಿಯಾದಂಥ ಅಭಯಾರಣ್ಯಗಳಿರ್ಬೋದು, ಇದನ್ನೆಲ್ಲ ಒಂದು ಒಂದು ರೀತಿಯಲ್ಲಿ ಮಾಡಿದ್ದಾರೆ. ಅದೇ ರೀತಿ ನಮ್ಮ ಕರ್ನಾಟಕಕ್ಕೆ ಬಂದರೆ ಅತ್ಯಂತ ಶ್ರೀಮಂತವಾದ ಜೈವ ವೈವಿಧ್ಯತೆ ಹಾಟ್ಸ್ಪಾಟ್ ಅಂತ ನಾನು ಆಗಲೇ ಹೇಳಿದೆ, ನಮ್ಮ ಪಶ್ಚಿಮ ಘಟ್ಟಗಳನ್ನು. ಅದೇ ರೀತಿ ನಮ್ಮ ಕರ್ನಾಟಕದಲ್ಲಿ ಶೇಕಡ 20ರಿಂದ 22ರಷ್ಟು ಭಾಗ ಅರಣ್ಯ ಪ್ರದೇಶ ನಮ್ಮ ಕರ್ನಾಟಕದಲ್ಲಿದೆ. ಅದರಲ್ಲಿ ನಾವು ಆನೆಗಳ ಸಂಖ್ಯೆಯನ್ನು ನೋಡ್ತಾ ಹೋದರೆ ಸುಮಾರು 6,395 ಆನೆಗಳು 2023ರ ಸೆನ್ಸಸ್ನ ಪ್ರಕಾರ ಇಷ್ಟು ಆನೆಗಳಿದೆ. ಮತ್ತು ಹುಲಿಗಳನ್ನು ನೋಡ್ತಾ ಹೋದರೆ 563 ಹುಲಿಗಳು 2022ರ ಸೆನ್ಸಸ್ನ ಪ್ರಕಾರ. ಅದೇ ರೀತಿ ನಮ್ಮ ಕರ್ನಾಟಕದಲ್ಲಿ 30 ವನ್ಯಜೀವಿ ಅಭಯಾರಣ್ಯಗಳಿದೆ ಮತ್ತು 5 ಹುಲಿ ಸಂರಕ್ಷಿತ ಪ್ರದೇಶಗಳಿದೆ. ಮತ್ತು ನಾವು ಅಭಯಾರಣ್ಯಗಳು ಅಥವಾ ಹುಲಿ ಸಂರಕ್ಷಿತ ಪ್ರದೇಶಗಳನ್ನು ನೋಡ್ತಾ ಹೋದರೆ ಬಂಡೀಪುರ, ಮತ್ತು ನಾಗರಹೊಳೆ, ಭದ್ರಾ, ಮತ್ತು ಕಾಳಿ, ಇನ್ನು ಮುಂತಾದ ಅಭಯಾರಣ್ಯಗಳನ್ನು ನಾವು ನೋಡ್ತೀವಿ ಮತ್ತು ಹುಲಿ ಸಂರಕ್ಷಿತ ಪ್ರದೇಶಗಳನ್ನು ನೋಡ್ತೀವಿ. ಅತ್ಯಂತ ಶ್ರೀಮಂತವಾದಂತಹ ಒಂದು ಜೈವ ವೈವಿಧ್ಯತೆ ನಮ್ಮ ನಾಡಲ್ಲಿದೆ. ಅದನ್ನು ಉಳಿಸ್ಬೇಕು ಮತ್ತು ಅರಣ್ಯವನ್ನು ಬೆಳೆಸಬೇಕು. ಇಷ್ಟು ಅರಣ್ಯ ಪ್ರದೇಶ ಇದೆ, ಆದರೆ ಇವಾಗ್ಲೂ ಕೂಡ ಅದು ತುಂಬ ಅಂದರೆ ಕಾಡುಗಳ್ಳರಿಂದ ಇರ್ಬೋದು ಅಥವಾ ಭೂಗಳ್ಳರಿಂದ ಇರ್ಬೋದು, ಅದು ಮರಗಳನ್ನು ಕಡಿದ್ಬಿಟ್ಟು ಭೂಮಿಯನ್ನು ತಮ್ಮ ಸ್ವಂತದನ್ನು ಮಾಡ್ಕೊತಾ ಇದ್ದಾರೆ. ಅಂದರೆ ಅದನ್ನೆಲ್ಲ ನಾವು ತಡಿಬೇಕು. ಈಗ ಪ್ರಾಣಿಗಳಿದ್ದು ಮುಂಚೆ ಪ್ರಾಣಿಗಳಿಗೆ ಹೆದರ್ತಾ ಇದ್ರು, ಅಂದರೆ ಪ್ರಾಣಿ ಬಂದು ತಿಂತಿತ್ತು ನಾವು ಅರಣ್ಯ ಪ್ರದೇಶದೊಳಗಡೆ ಹೋದ್ರೆ ಅಂದರೆ. ಅದೇ ರೀತಿ ಪ್ರಾಣಿಗಳನ್ನು ಕೂಡ ಒಂದು ಕೊಲ್ತಕ್ಕಂಥ ಪ್ರಕ್ರಿಯೆ ಆರಂಭವಾಯಿತು. ಅಂದರೆ ಪ್ರಾಣಿಗಳನ್ನು ಕೊಂದ್ಬಿಟ್ಟು ಅಲ್ಲಿ ನಮ್ಮ ಅರಣ್ಯದಲ್ಲಿರ್ತಕ್ಕಂಥ ಒಂದು ಏನೋ ಎಕನಾಮಿಕಲ್ ಇಂಪಾರ್ಟೆಂಟ್ ಟ್ರೀಸ್ ಏನೇನಿರುತ್ತೆ, ಮರಗಳೇನೇನಿರುತ್ತೆ, ಅದನ್ನೆಲ್ಲ ಕಡಿಯುವಂಥ ಪ್ರಕ್ರಿಯೆ ಆಗ್ತಾ ಇದೆ. ಮತ್ತು ಅದರಿಂದ ನಮ್ಮ ಅರಣ್ಯಕ್ಕೂ ತೊಂದರೆ ಆಗ್ತಿದೆ ಮತ್ತು ವನ್ಯಜೀವಿಗಳ ಸಂಖ್ಯೆ ಕೂಡ ಕಡಿಮೆ ಆಗ್ತಿದೆ. ಈಗೇನು ಅಳಿವಿನ ಅಂಚಲ್ಲಿ ಇರುವಂಥ ಎಷ್ಟೋ ಸಾವಿರಾರು ಪ್ರಾಣಿಗಳು, ಪ್ರಾಣಿ ಪ್ರಭೇದಗಳು ನಮ್ಮಲ್ಲಿದೆ. ಅಂದರೆ ಅರಣ್ಯ ಅಂತ ಬಂದರೆ ಬರೀ ಪ್ರಾಣಿ ಅಂತ ಏನಲ್ಲ, ಪಕ್ಷಿಗಳಿರ್ಬೋದು, ಕೀಟಗಳಿರ್ಬೋದು, ಇದೆಲ್ಲದನ್ನು ಕೂಡ ಒಂದು ವನ್ಯಜೀವಿ ಆಗಿರುತ್ತೆ. ಅದೇ ರೀತಿ ಕೆಲವೊಂದು ಪಕ್ಷಿಗಳನ್ನು ಕೂಡ ಕೆಲವೊಬ್ಬರು ಬೇಟೆ ಆಡ್ತಕ್ಕಂಥ ಪ್ರಕ್ರಿಯೆ ಇರ್ಬೋದು. ಇದನ್ನೆಲ್ಲ ನಿಲ್ಲಿಸ್ಬೇಕು. ಆ್ಯಕ್ಚುಲಿ ಮರಗಳನ್ನಂತೂ ಅತಿ ಹೆಚ್ಚಾಗಿ ಕಡಿತಾ ಇದ್ದಾರೆ. ಅದನ್ನು ಕೂಡ ನಿಲ್ಲಿಸುವಂಥ ಕಾರ್ಯ ಅರಣ್ಯ ಇಲಾಖೆ ಕೂಡ ಮಾಡ್ತಾ ಇದೆ. ಮತ್ತು ನಾವು ಕೂಡ ಹೋಗಿದ ಹತ್ರ ಎಲ್ಲ ನಾವು ಹೇಳ್ಬೇಕು, ಮರಗಿಡಗಳನ್ನ ಕಡಿಬೇಡ್ರಿ, ಅರಣ್ಯ ಪ್ರದೇಶಗಳಿಗೆ ನೀವು ಹೋಗೋದನ್ನ ಅಂದರೆ ಹೋಗಬೇಡಿ, ಈ ರೀತಿಯಾದಂಥ ವಿಷಯಗಳನ್ನ ಹೇಳಬೇಕು. ಮತ್ತು ಅರಣ್ಯ ವಿಚಾರವಾಗಿ ಬಂತಂತಂದರೆ ಅತಿ ಹೆಚ್ಚು ನಮಗೆ ದುಡ್ಡು ಸಿಗುತ್ತೆ ಅನ್ನೋ ಕಾರಣಕ್ಕೂ ಕೂಡ ತಮ್ಮ ಪ್ರಾಣದ ಹಂಗನ್ನು ತೊರೆದು ಅಲ್ಲಿ ಹೋಗಿ ಅಲ್ಲಿರ್ತಕ್ಕಂಥ ಏನೇನು ನಾವು ಕಾಡಿನಿಂದ ಸಿಗ್ತಕ್ಕಂಥ ಬೈ ಪ್ರಾಡಕ್ಟ್ಸ್ನ ನೋಡ್ತೀವಿ, ಜೇನು ಇರ್ಬೋದು ಅಥವಾ ಕೆಲಸಕ್ಕೆ ಮಾನವ ಕೈ ಹಾಕ್ತಿದ್ದಾನೆ. ಅದರಲ್ಲೂ ಮಾನವ ಮತ್ತು ಪರಿಸರ ಅಥವಾ ವನ್ಯಜೀವಿ ಸಂಘರ್ಷಗಳನ್ನು ನೋಡ್ತಾ ಹೋದರೆ ಎಲ್ಲ ಕಡೆ ಇದೇ ರೀತಿ ಅಂದರೆ ಹಾಳಾಗ್ತಿದೆ ಅಂತಲೇ ಹೇಳಕ್ಕೆ ಬರೋಲ್ಲ. ಸುಮಾರು ಈ ಪಶ್ಚಿಮ ಘಟ್ಟಗಳಲ್ಲಿ ವನ್ಯಜೀವಿಗಳು ಮತ್ತು ಮಾನವನ ಸಂಘರ್ಷಣೆ ಅತಿ ಹೆಚ್ಚು ಇದ್ದರೂ ಕೂಡ ಅದನ್ನು ತಮ್ಮ ಅಂದರೆ ಫ್ರೆಂಡ್ ರೀತಿ ಮಾಡ್ಕೊಂಬಿಟ್ಟಿದ್ದಾರೆ ಆ ಪ್ರಾಣಿಗಳನ್ನ. ಏನಂತಂದರೆ ಅವರು ಬದುಕ್ತಿರ್ತಕ್ಕಂಥ ಸ್ಥಳನೇ ಒಂದು ಕಾಡಾಗಿರೋದ್ರಿಂದ ಆ ಪ್ರಾಣಿಗಳ ಜೊತೆ ಹೆಂಗಿರ್ಬೇಕಂದ್ರೆ ಪ್ರಾಣಿಗಳಿಗೆ ಅವರಿಂದನೂ ಏನೂ ತೊಂದರೆ ಆಗಲ್ಲ, ಮತ್ತು ಪ್ರಾಣಿಗಳು ಕೂಡ ಅವರಿಗೇನು ತೊಂದರೆಯನ್ನ ಮಾಡಲ್ಲ. ಅಂದರೆ ಅಲ್ಲಿರ್ತಕ್ಕಂಥ ಒಂದು ಜನರು ಅಲ್ಲಿ ಆ ರೀತಿ ಸರ್ವೈವ್ ಆಗಿದ್ದಾರೆ. ಅದೇ ರೀತಿ ನಾವು ಕಾಡುಗಳನ್ನು ಬೆಳೆಸ್ತಾ ಹೋಗಬೇಕು, ಮರಗಿಡಗಳನ್ನು ಬೆಳೆಸ್ತಾ ಹೋಗಬೇಕು. ಈಗ ನಾವೇನೇ ಅಂದರೆ ಸುಮಾರು ಈಗ ರಸ್ತೆಗಳಾಗ್ತಿದೆ, ರಸ್ತೆಗಳು ಮತ್ತು ಕಾಡಿನ ಮಧ್ಯದಲ್ಲಿ ಒಂದು ನೀರಾವರಿ ಯೋಜನೆ ಇರ್ಬೋದು ಅಥವಾ ಒಂದು ರೈಲ್ವೆ ಯೋಜನೆ ಆಗಿರ್ಬೋದು, ಅದಕ್ಕೋಸ್ಕರ ಮರಗಿಡಗಳನ್ನು ಕಡಿತಾ ಇದ್ದಾರೆ. ಅಂದರೆ ಅದು ಅಗತ್ಯ ಬೇಕೇ ಬೇಕಂತ ಕೆಲವೊಂದು ಕಡೆ ಕಡಿಯೋದಾದರೆ ಅಗತ್ಯವಿಲ್ಲದಿರೋ ಕಡೆ ಕೂಡ ಕಡಿತಿದ್ದಾರೆ. ಅಂದರೆ ಅದೆಲ್ಲ ಆಗಬಾರ್ದು. ಅದೇ ರೀತಿ ನಾವು ಮರಗಿಡಗಳನ್ನು ಹೆಚ್ಚಾಗಿ ನೆಡ್ತಾ ಹೋಗಬೇಕು. ಅಂದರೆ ಒಬ್ಬ ಮನುಷ್ಯನಿಗೆ ಇಷ್ಟು ಆಮ್ಲಜನಕ ಬೇಕಂತ ಇರುತ್ತೆ. ಅಂದರೆ ನಾವು ಮರಗಿಡಗಳಿಂದ ಆಮ್ಲಜನಕವನ್ನು ಪಡ್ಕೊತೀವಿ. ಆ ಆಮ್ಲಜನಕ ಕೊಡುವಂಥ ನಾವು ಮರಗಿಡಗಳನ್ನೇ ಕಡಿದ್ರೆ ನಮಗೆ ಮುಂದೆ ಆಮ್ಲಜನಕ ಎಲ್ಲಿ? ಹಂಗಾಗಿ ನಾವು ಇರುವಂಥ ಜನಸಂಖ್ಯೆಗೆ ಇಲ್ಲಿರ್ತಕ್ಕಂಥ ಮರಗಿಡಗಳಿಗೆ ಒಂದು ಸಮತೋಲನ ಉಂಟಾಗೋದು ತುಂಬ ಕಷ್ಟ ಆಗ್ತಿದೆ. ಅಂದರೆ ನಾವು ಪಾಪ್ಯುಲೇಷನಲ್ಲಿ ಕೂಡ ಈಗ ಇಂಡಿಯಾ ಮೊದಲನೇ ಸ್ಥಾನಕ್ಕೆ ಬರತಕ್ಕಂಥ ಒಂದು ಪರಿಸ್ಥಿತಿ ಎದುರಾಗಿದೆ. ಅದೇ ರೀತಿ ನಾವು ಪ್ರತಿಯೊಬ್ಬರು ಕೂಡ ಒಂದು ಯಾವುದೇ ಒಂದು ಶುಭ ಸಂದರ್ಭ ಇರ್ಬೋದು ಅಥವಾ ಹಬ್ಬ ಹರಿದಿನಗಳಲ್ಲಿರ್ಬೋದು, ಒಂದು ಮರ ಅಥವಾ ಗಿಡಗಳನ್ನ ನೆಡೋದ್ರ ಮುಖಾಂತರ ನಾವು ಒಂದು ಪ್ರಕೃತಿಗೆ ಒಂದು ಸೇವೆಯನ್ನ ನೀಡಬೇಕು. ಪ್ರಕೃತಿ ನಮಗೇನು ಕೊಡ್ತು ಅನ್ನೋದಕ್ಕಿಂತ ನಾವು ಪ್ರಕೃತಿಗೆ ಏನು ಕೊಟ್ವಿ ಅಥವಾ ಪರಿಸರಕ್ಕೆ ಏನು ಕೊಟ್ವಿ ಅನ್ನೋದು ಒಂದು ಮುಖ್ಯವಾದಂತಹ ಕಾರಣ ಆಗುತ್ತೆ. ಹಂಗಾಗಿ ನಮ್ಮಿಂದ ನಾವು ಪರಿಸರಕ್ಕೆ ಆದಷ್ಟು ಒಳ್ಳೆಯ ಕೊಡುಗೆಗಳನ್ನ ಕೊಡೋಣ ಅಂತ ಹೇಳ್ತಾ, ಈ ವನ್ಯಜೀವಿ ಸಪ್ತಾಹವನ್ನ ಬೆಂಗಳೂರಿನಲ್ಲಿ ಹಮ್ಮಿಕೊಂಡಿದ್ರು. ಅದರಲ್ಲಿ ನಾವು ಕೂಡ ಭಾಗವಹಿಸಿದ್ವಿ. ಅದರಲ್ಲಿ ಸುಮಾರು ವಿಚಾರಗಳನ್ನ ತಿಳ್ಕೊಂಡ್ವಿ. ಮತ್ತೆ ಅರಣ್ಯ ಇಲಾಖೆಯಿಂದ ಯಾವ ರೀತಿ ಅರಣ್ಯವನ್ನ ಸಂರಕ್ಷಣೆ ಮಾಡಲಾಗುತ್ತೆ ಮತ್ತೆ ವನ್ಯಜೀವಿಗಳ ಸಂರಕ್ಷಣೆ ಕಾರ್ಯ ಹೆಂಗ್ ನಡೀತಿದೆ ಅನ್ನೋದನ್ನ ತಿಳ್ಕೊಂಡ್ವಿ. ಮತ್ತೆ ಇನ್ನು ಮುಂತಾದ ವಿಚಾರಗಳನ್ನು ತಿಳ್ಕೊಂತ ವನ್ಯಜೀವಿಗಳೆಷ್ಟು ನಮ್ಮ ಪರಿಸರಕ್ಕೆ ಮುಖ್ಯ ಅಥವಾ ಅರಣ್ಯ ಪರಿಸರ ಎಷ್ಟು ಮುಖ್ಯ ಅನ್ನೋ ಒಂದು ವಿಚಾರಗಳನ್ನ ತಿಳ್ಕೊಂಡು ಈ ಒಂದು ವಿಡಿಯೋನ ಮಾಡಿದ್ದು. ಹಂಗಾಗಿ ಹೆಚ್ಚು ಮರಗಿಡಗಳನ್ನ ನೆಡಿ, ವನ್ಯಜೀವಿಗಳಿಗೆ ಯಾವುದೇ ರೀತಿಯಾದಂಥ ತೊಂದರೆಯನ್ನ ಕೊಡಬೇಡಿ. ಒಂದು ಪರಿಸರವನ್ನ ಉಳಿಸುವ ನಿಟ್ಟಿನಲ್ಲಿ ನಮ್ಮ ಈ ಒಂದು ವಾರದ ವನ್ಯಜೀವಿ ಸಪ್ತಾಹ ವಾರವನ್ನ ಯಶಸ್ವಿಗೊಳಿಸೋಣ. ಪ್ರತಿಯೊಬ್ಬರು ಒಂದೊಂದು ಗಿಡ ನೆಡೋದ್ರ ಮೂಲಕ ಈ ಒಂದು ಸಪ್ತಾಹವನ್ನ ಆಚರಿಸೋಣ ಮತ್ತೆ ಪಾಲಿಸೋಣ. ಕಾಡು ಬೆಳೆಸಿ ನಾಡು ಉಳಿಸಿ, ಹಸಿರೇ ಉಸಿರು, ಈ ಎರಡು ಘೋಷವಾಕ್ಯಗಳನ್ನು ಹೇಳ್ತಾ ಇವತ್ತಿನ ಈ ವಿಡಿಯೋನ ಮುಗಿಸ್ತಿದ್ದೀವಿ. ಧನ್ಯವಾದಗಳು.